ಲೇಡೀಸ್ ಅಂಡ್ ಜೆಂಟಲ್ಮ್ಯಾನ್, ದೆಹಲಿಯ ಪ್ರತಿಷ್ಠಿತ ಕೆಂಪು ಕೋಟೆಯಲ್ಲಿ ನಡೆದಂತಹ ಸ್ಫೋಟ ಇಡೀ ದೇಶಕ್ಕೆ ದೇಶವನ್ನೇ ತಲ್ಲಣಗೊಳಿಸಿದೆ. ಇದು ಕೇಂದ್ರದಲ್ಲಿ ಅಧಿಕಾರ ನಡೆಸ್ತಾ ಇರುವಂತಹ ಮೋದಿ ಸರ್ಕಾರ ಹಾಗೆ ದೆಹಲಿಯ ರೇಖಾ ಗುಪ್ತಾ ಅವರ ಸರ್ಕಾರಗಳ ವೈಫಲ್ಯ ಅಂತ ಕಾಂಗ್ರೆಸ್ ಆರೋಪವನ್ನ ಮಾಡಿದೆ. ಅದು ಭಾರಿ ಚರ್ಚೆಗೂ ಸಹ ಗ್ರಾಸವಾಗಿದೆ. ಇದು ಕೇಂದ್ರದ ಜವಾಬ್ದಾರಿ ಅಂತ ಕಾಂಗ್ರೆಸ್ ಆರೋಪವನ್ನ ಮಾಡ್ತಾ ಇದೆ. ಆದ್ರೆ ಬಿಜೆಪಿ ಮಾತ್ರ ಇದಕ್ಕೆ ತದ್ವಿರುದ್ಧವಾಗಿ ಹೊಸ ಬಾಂಬ್ ಅನ್ನ ಹಾಕಿದೆ. ಅದೇನದು ಹೊಸ ಬಾಂಬ್ ಅಂತೀರಾ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಫೋಕಸ್ ಟಿವಿಯ ಸ್ಪೆಷಲ್ ಸ್ಟೋರಿ. ನಾನು ನಿಶ್ಚಿತ. ದಿಲ್ಲಿ ಬ್ಲಾಸ್ಟ್ಗೂ ಬೆಂಗಳೂರಿಗೂ ಮೇಜರ್ ಆಗಿ ಲಿಂಕ್ ಇದೆಯಾ? ಪರಪ್ಪನ ಅಗ್ರಹಾರದಲ್ಲಿ ಇದ್ದುಕೊಂಡೇ ಉಗ್ರ ಷಡ್ಯಂತ್ರವನ್ನ ಮಾಡಿದಾನ? ಬೆಂಗಳೂರಿನಿಂದಲೇ ಮೆಗಾ ಬ್ಲಾಸ್ಟ್ ಯೋಜನೆ ರೂಪಿಸಿದಾನ ಉಗ್ರ? ಐಷಾರಾಮಿಯಾಗಿ ವಿಲಾಸಿ ಜೀವನವನ್ನ ನಡೆಸ್ತಾ ಇರುವಂತಹ ಉಗ್ರ ಪರಪ್ಪನ ಅಗ್ರಹಾರದ ಕೇಂದ್ರ ಕಾರಾಗೃಹದಲ್ಲಿದ್ರು ಸ್ಮಾರ್ಟ್ ಫೋನ್ ಅನ್ನ ಬಳಕೆ ಮಾಡ್ತಾ ಇದ್ದ. ಉಗ್ರ ಇಲ್ಲಿಂದಲೇ ಎಲ್ಲಾ ಷಡ್ಯಂತ್ರಗಳನ್ನ ರೂಪಿಸಿದಾನ ಅನ್ನುವಂತಹ ಅನುಮಾನಗಳಿಗೆ ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ಪುಷ್ಟಿಯನ್ನ ನೀಡಿದ್ದಾರೆ. ರಾಷ್ಟ್ರ ರಾಜಧಾನಿ ದೆಹಲಿಯ ಕೆಂಪುಕೋಟೆಯಲ್ಲಿ ಸ್ಫೋಟ ನಡೆಸಿರುವಂತಹ ಉಗ್ರರಿಗೂ ಬೆಂಗಳೂರಿಗೂ ಲಿಂಕ್ ಇದೆ ಅಂತ ವಿಧಾನಸಭೆಯ ವಿಪಕ್ಷ ನಾಯಕ ಆರ್ ಅಶೋಕ್ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ಇರುವಂತಹ ಐಷಾರಾಮಿ ಜೀವನ ನಡೆಸ್ತಾ ಇರುವ ಉಗ್ರ ಜುಹಾದ್ ಹಮೀದ್ಗೂ ದೆಹಲಿಯಲ್ಲಿ ಕಾರು ಸ್ಫೋಟಕ್ಕೂ ಕಾರಣವಾಗಿರುವಂತಹ ಬಂಧಿತ ಉಗ್ರರಿಗೂ ಲಿಂಕ್ ಇದೆ ಅಂತ ಅಶೋಕ್ ಆರೋಪವನ್ನ ಮಾಡಿದ್ದಾರೆ. ಅದಲ್ಲದೆ ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧೆಡೆ ಸೂಕ್ತ ಭದ್ರತಾ ವ್ಯವಸ್ಥೆಯೊಂದಿಗೆ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಬೇಕು ಅಂತ ಅವರು ಒತ್ತಾಯಿಸಿದ್ದಾರೆ.
ಕರ್ನಾಟಕದಲ್ಲೂ ಕೂಡ ಈ ಒಂದು ಜೈಲುಗಳಲ್ಲಿ ಮುಖಾಂತರ ಇಲ್ಲಿರುವಂಥ ಭಯೋತ್ಪಾದಕರು ಮಾಡರ್ನ್ ವೆಪನ್ಗಳನ್ನು, ಎಲೆಕ್ಟ್ರಾನಿಕ್ ಸಿಸ್ಟಮನ್ನು ಬಳಕೆ ಮಾಡಿ.
ವಿಧಾನಸಭೆ ಪ್ರತಿಪಕ್ಷ ನಾಯಕ ಇನ್ನೊಂದೆಡೆ ಶಾಸಕ ಸಿಟಿ ರವಿ ಕೂಡ ರಾಜ್ಯ ಸರ್ಕಾರವೇ ಉಗ್ರರಿಗೆ ರಾಜಾತಿಥ್ಯವನ್ನ ನೀಡಿದೆ ಅಂತ, ಇದು ಬಂದಿಖಾನೆ ಇಲಾಖೆಯ ವೈಫಲ್ಯ ಅಂತ ಅವರು ಆರೋಪವನ್ನು ಸಹ ಮಾಡಿದ್ದಾರೆ.
ಮತ್ತೆ ಇನ್ನೊಬ್ಬ ಜೈಲಿನಲ್ಲಿ ನೀವು ಮೊಬೈಲ್ ಕೊಟ್ಟಿದ್ದೀರಲ್ಲ, ಅವನು ಯಾವ ಶಾಂತಿದೂತ ಶಾಂತಿದೂತ ಅಂತ ಅವನ ಕೈಗೆ ಮೊಬೈಲ್ ಕೊಟ್ಟಿದ್ದೀರಾ? ಅಂದ್ರೆ ದೇಶದ ಉದ್ದಗಲಕ್ಕೆ ಬಾಂಬ್ ಸ್ಫೋಟ ನಡೆಸೋದಕ್ಕೆ ನೆರವಾಗಲಿ ಅಂತ ಕರ್ನಾಟಕ ಜೈಲಲ್ಲಿ ಅವನಿಗೆ ಮೊಬೈಲ್.
ಮತ್ತೊಂದೆಡೆ ದೆಹಲಿ ಸ್ಫೋಟಕ್ಕೆ ಕೇಂದ್ರದ ಬಿಜೆಪಿ ಸರ್ಕಾರದ ಗುಪ್ತಚರ ಇಲಾಖೆ ವೈಫಲ್ಯವೇ ಕಾರಣ ಅಂತ ಕಾಂಗ್ರೆಸ್ ನಾಯಕ ಎಂಎಲ್ಸಿ ಬಿಕೆ ಹರಿಪ್ರಸಾದ್ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಡೆಲ್ಲಿ ಯಾರಾದರೂ ಒಬ್ಬರು ಹೊಣೆ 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 ಹೊರಬೇಕಾಗುತ್ತೆ. ಯಾರು ಜವಾಬ್ದಾರಿ ಇದಕ್ಕೆ, ಈ ವಿಫಲತೆಗೆ ಅನ್ನೋದನ್ನು ಹೊಣೆ ಹೊರಬೇಕಾಗುತ್ತೆ. ಆದ್ದರಿಂದ ಮುಂದೆ ಈ ಈ ಥರ ಘಟನೆಗಳಾಗ್ದಂಗೆ ಎಚ್ಚರ ವಹಿಸಬೇಕು ಅಂತೇಳಿ ನಾನು ಸರ್ಕಾರದ.
ಒಟ್ಟಾರೆ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಉಗ್ರರು ನಡೆಸಿರುವಂತಹ ಕಾರ್ ಬ್ಲಾಸ್ಟ್ ಪ್ರಕರಣ ಬಿಜೆಪಿ ಹಾಗೆ ಕಾಂಗ್ರೆಸ್ ನಾಯಕರ ಆರೋಪ ಪ್ರತ್ಯಾರೋಪಗಳಿಗೆ ವೇದಿಕೆಯಾಗಿದೆ. ಇದು ಮುಂದೆ ಯಾವ ಸ್ವರೂಪವನ್ನ ತಾಳುತ್ತೆ ಅನ್ನುವಂತಹದ್ದೇ ಸದ್ಯದ ಪ್ರಶ್ನೆ. ಇದಾಗಿತ್ತು ಇವತ್ತಿನ ಫೋಕಸ್ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.